ಆರ್ಎನ್ಎಸ್ ಸ್ಲೋ ಲರ್ನರ್ ಸ್ಕೂಲ್ ವಿದ್ಯಾರ್ಥಿ, ಪಾಲಕರು ಮತ್ತು ಶಿಕ್ಷಕರಿಗೆ ಮಹಾ ಅವತಾರ ನರಸಿಂಹ ಚಲನಚಿತ್ರ ತೋರಿಸುವ ಮುಖಾಂತರ ಸಮಾಜಕ್ಕೆ ಒಳ್ಳೆಯ ಸಂದೇಶ ಸಾರಿದ ಇನ್ನರ್ವೀಲ್ ಬ್ಲಿಂಗ್ ಡೇ ಸಂಸ್ಥೆ. ಹಾಯ್, ಹಲೋ, ನಮಸ್ಕಾರ, Supremetv ಗೆ ಸ್ವಾಗತ. ಹೌದು ವೀಕ್ಷಕರೇ, ಇಂತಹ ವಿನೂತನ ಕಾರ್ಯಕ್ಕೆ ಕೈ ಹಾಕಿದವರು ಇನ್ನರ್ವೀಲ್ ಬ್ಲಿಂಗ್ ಡೇ ಸಂಸ್ಥೆ. ಸಂಸ್ಥೆಯ ಅಧ್ಯಕ್ಷೆ ಶ್ರೀಮತಿ ಶೀಲಾ ಬೂಸದ ಹಾಗೂ ತಂಡವು ಆರ್ಎನ್ಎಸ್ ಸ್ಲೋ ಲರ್ನರ್ ಸ್ಕೂಲ್ ವಿದ್ಯಾರ್ಥಿಗಳು, ಅವರ ಪಾಲಕರು ಮತ್ತು ಶಿಕ್ಷಕರಿಗೆ ಮಹಾ ಅವತಾರ ನರಸಿಂಹ ಚಲನಚಿತ್ರವನ್ನ ತೋರಿಸುವ ಮೂಲಕ ಇಂದಿನ ಮಕ್ಕಳಲ್ಲಿ ಧಾರ್ಮಿಕತೆ ಮತ್ತು ಸಾಂಸ್ಕೃತಿಕ ಮೌಲ್ಯಗಳನ್ನ ಬೆಳೆಸುವ ಮಹತ್ತರ ಕಾರ್ಯ ಮಾಡಿದ್ದಾರೆ.
ಇನ್ನರ್ ವೀಲ್ ಬ್ಲಿಂಗ್ ಡೇ ಕ್ಲಬ್ ವತಿಯಿಂದ ಇವತ್ತಿನ ದಿವಸ RN Shetty slow learner school ಮಕ್ಕಳಿಗೆ ಎಲ್ಲರಿಗೆ ಫಿಲ್ಮ್ ನೋಡೋಕೆ ಕರ್ಕೊಂಡ್ ಬಂದಿದ್ದಾರೆ. ಈಗ ಇನ್ನರ್ ವೀಲ್ ಬ್ಲಿಂಗ್ ಡೇ ಅಧ್ಯಕ್ಷರಾದಂತಹ ಶ್ರೀಮತಿ ಶೀಲಾ ಮೇಡಮ್ ಅವರು ಒಂದೆರಡು ಮಾತಾಡ್ತಾರೆ. ಅದ್ರ ಬಗ್ಗೆ ಅವರ ಅನಿಸಿಕೆಗಳನ್ನ ನಾವು ಹಂಚ್ಕೊಳ್ಳೋಣ.
ನಮಸ್ಕಾರ ಎಲ್ಲರಿಗೂ. ನಾನು ಹೋದ ವಾರ ಈ ಮೂವಿ ನನ್ನ ಮಕ್ಕಳ ಜೊತೆ ನೋಡ್ಲಿಕ್ ಬಂದಿದ್ದೆ. ನನಗ್ ಬಹಳ ಇಷ್ಟ ಆಯ್ತು ಮೂವಿ. ಸೊ ಆ ಮೂವಿ ನೋಡ್ತಾ ನೋಡ್ತಾ ನನಗ್ ಒಂದ್ ಐಡಿಯಾ, ನಾವು ಪ್ರೆಸಿಡೆಂಟ್ ಅಲ್ವಾ, ಸೊ ಏನಾದ್ರೂ ಒಂದ್ ಮಾಡ್ಬೇಕು ಮಕ್ಳಿಗೆ ಅನ್ನೋದು ತುಂಬಾ ಇರ್ತಿತ್ತು ನಮ್ಗೆ. ಸೊ ಅದು ಒಂದು ಐಡಿಯಾದಿಂದ ನಾವು ತೋರ್ಸೋಣ, ಯಾರ್ ಮಕ್ಳಿಗೆ ಅಫೋರ್ಡಬಲ್ ಇಲ್ಲ, ಇಲ್ಲ ಯಾರ್ ಮಕ್ಳಿಗೆ ಹಿಂಗ್ ಗ್ರೂಪ್ ಆಗಿ ಕರ್ಕೊಂಡ್ ಬರೋದು ಬಹಳ ಕಷ್ಟ, ಅವರಿಗೆ ಒಂದು ಅವಕಾಶ ಕೊಡೋಣ ಅಂತ ಹೇಳಿ ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಪ್ಲಾನ್ ಮಾಡಿ ಥಿಯೇಟರ್ ಅವ್ರ ಜೊತೆ ರಿಕ್ವೆಸ್ಟ್ ಮಾಡಿ ರಾಯ್ಕರ್ ಸರ್, ಕಿಶೋರ್ ರಾಯ್ಕರ್ ಸರ್ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಎಲ್ಲರೂ ಬಹಳ ಸಹಕಾರ ಕೊಟ್ಟಿದ್ದಾರೆ ಇವೆಂಟ್ ಅನ್ನ ಸಕ್ಸಸ್ ಮಾಡ್ಲಿಕ್ಕೆ. Thank you very much one and all.
RN Shetty school ಪ್ರಿನ್ಸಿಪಾಲ್ರು ಇದ್ರ ಬಗ್ಗೆ ಅವ್ರ ಅನಿಸಿಕೆಯನ್ನು ಒಂದೆರಡು ನಮ್ ಜೊತೆ ಹಂಚ್ಕೋತಾರ. ಮೇಡಮ್, ಇದಕ್ಕೆ ತಮ್ಮ ಮೇಡಮ್ ಅವರು ಇಷ್ಟೆಲ್ಲ ಕಷ್ಟಪಟ್ಟು ತಮ್ಮ ಸ್ಕೂಲನ್ನೇ ಆಯ್ಕೆ ಮಾಡ್ಕೊಂಡಿದ್ದಾರೆ, ಅದಕ್ಕೆ ತಾವೇನ್ ಹೇಳಕ್?
ನಾ ಏನ್ ಹೇಳ ಬಯಸ್ತೇನೆ ಅಂತಂದ್ರೆ, ಅವರು ಬಹಳ ಚಲೋ ಕೆಲಸ ಮಾಡಕತ್ತಾರೆ. ನಮ್ ಮಕ್ಕಳು ಪಿಕ್ಚರ್ ನೋಡಕ್ ಕರ್ಕೊಂಡು ಹೋಗ್ಬೇಕಾದ್ರೆ ಪೇರೆಂಟ್ಸ್ ಗೆ ಬಹಳ ತೊಂದರೆ ಆಗ್ತಾವ. ಕೆಲವೊಂದ್ ಸರ್ತಿ 2-2 ತಾಸು 3 ತಾಸು ಬಂದ್ರೆ ಕರ್ಕೊಂಡ್ ಬಂದು, ಆದ್ರೆ ಹಿಂಗ ಗ್ರೂಪ್ ಅಲ್ಲಿ ಯಾರು ಸ್ಪಾನ್ಸರ್ ಮಾಡ್ತಾರೆ ಅಂದ್ರೆ ನಮ್ ಮಕ್ಕಳಿಗೇನು ಚಾನ್ಸ್ ಸಿಗ್ತೈತಿ ಈ ತರ ಪಿಕ್ಚರ್ಸ್ ನೋಡೋದು. ಆಮೇಲೆ ಅವ್ರಿಗೆ ಎಲ್ಲಾರ್ ಜೊತೆ ಮಿಕ್ಸ್ ಆಗಿ ಏನಾರ ಮಾಡ್ಬೇಕು ಅಂತ ಹುಮ್ಮಸ್ ಇರ್ತೈತಿ, ಅದನ್ನು ಆಗ್ತೈತಿ ಅನ್ಕೊಂಡು ನಾನು ಅವ್ರಿಗೆ ಧನ್ಯವಾದ.
ಸ್ಲೋ ಲರ್ನರ್ ಸ್ಕೂಲ್ ಪಾಲಕರು ಕೂಡ ಇವತ್ತು ಸಂತೋಷದಿಂದ ಬಂದಿದ್ದಾರೆ. ಅವ್ರ ಅನಿಸಿಕೆ ಏನು ಅಂತ ತಕ್ಷಣ ನಾವು ಹಂಚ್ಕೊಳ್ಳೋಣ. ಮೇಡಮ್, ನಿಮ್ಮ ಹೆಸರು ಹಾಗೂ ತಮಗೆ ಇದರಿಂದ ಏನ್ ಅನಿಸ್ತಾ ಇದೆ ಅನ್ನೋದು, ಹಾಗೆ ಅಧ್ಯಕ್ಷರು ತಾವು ಏನ್ ಹೇಳೋದು ತಪ್ಪಿದೆ ಅನ್ನೋದು.
ನಾನು ಗೀತಾ ದೋತ್ರಿ ಅಂತ ಹೇಳಿ. ನಮ್ಮ ಹುಡುಗಿ ಅದೇ ಒಟ್ಟ ಈ ಸ್ಕೂಲಿಗೆ ಬಂದ್ಮೇಲೆ ಇಂಪ್ರೂವ್ಮೆಂಟ್ ಬಹಳ ಐತಿ. ಆಮೇಲೆ ಇವ್ರು ಏನ ಎಲ್ಲ ಇವ್ರೆಲ್ಲ ಮಾಡ್ತಾರಲ್ಲ, ಇದೆಲ್ಲ ತೋರಿಸ್ತಾರಲ್ಲ, ಅದ್ರ ಇನ್ನೂ ನಮ್ ಹುಡುಗಿ ಇಂಪ್ರೂವ್ಮೆಂಟ್ ಆಗ್ತೈತಿ ಅಂತ ಹೇಳಿ ನಂದು.
ಮೇಡಮ್.
ನಾನು ಪೂನಂ ಭಾಂಗೆ ಅಂತ. ನಮ್ಮ ಹುಡುಗಿ ಇಲ್ಲೇ ಬಂದಾಗ ಇವತ್ತು ಭಾಳ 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 ಯೂಸ್ಫುಲ್ ಆಗೈತೆ ನಮ್ಮ ಹುಡುಗಿಗೆ ಈ ಸ್ಕೂಲ್, ಆರ್ಎನ್ಎಸ್ ಸ್ಕೂಲ್ ಬಂದಾಗ. ಮತ್ತೆಲ್ಲಾ ಫೆಸಿಲಿಟಿನೂ ಸಿಗ್ತೈತಿ ನಮ್ಮ ಹುಡುಗರ್ಗ. ಬೇರೆ ಕಡೆ ಹೋದ್ರೆ ಅದು ಕಂಫರ್ಟ್ ಇರಂಗಿಲ್ಲ ಅವ್ರ್ದು. ಇಲ್ಲಿ ನಮ್ಮ ಸ್ಕೂಲ್ನಾಗ ಎಲ್ಲಾನು ಅವ್ರದ್ದು ಎದಕ್ಕೂ ಕಡಿಮೆ ಇಲ್ಲ ಅಂತ ಅನ್ನೋ ಒಂದು ಮನೋಭಾವ ಬರ್ತೈತಿ ಅವ್ರ ಹುಡುಗರ್ಗ. ನಾ ಎಲ್ಲದಕ್ಕೂ ಹಿಂದಿಲ್ಲ, ನಾವು ಎಲ್ಲಾನು ನೋಡ್ಬೋದು, ಎಲ್ಲಾನು ಮಾಡ್ಬೋದು ಅಂತೇಳಿ ಒಂದು ಹೋಪ್.
ಈ ಸ್ಕೂಲಿಗೆ ಸೇರ್ಸಿದಕ್ಕೆ ನಿಮ್ಗೆ ತುಂಬಾ ಖುಷಿ ಆಗ್ತದೆ.
ಭಾಳ ಖುಷಿ ಅಂದ್ರೆ ಭಾಳ ಖುಷಿ.
ಸೊ ನೀವು ಬೇರೆಯವ್ರಿಗೆಲ್ಲ ಈ ಇದ್ರ ಮುಖಾಂತರ ತಾವು ಏನ್ ಹೇಳಕ್ ಇಷ್ಟಪಡ್ತೀರಿ?
ನಾವು ಹೇಳ್ತೇವ್ರಿ, ನಿಮ್ ಹುಡುಗರು ಅಂತದ ನಮ್ಮ ಹುಡುಗರನ್ನ ನೀವು ಈ ಸ್ಕೂಲಿಂದ ಸೇರಿಸ್ರಿ. ನಿಮ್ ಹುಡುಗರ್ಗ ಎದಕ್ಕೂ ಹಿಂದ ಅವ್ರ ಒಂದ್ ಏನಾರು ಕಡಿಮೆ ಇದೆ ಅನ್ನೋದು ಮನಸ್ಸಾಗ ಇರ್ಬಾರ್ದು. ನಾವು ಎಲ್ಲಾದ್ರಿಂದ ಬೆಸ್ಟ್ ಅದೇವ ಅನ್ನೋದು ಅವ್ರ್ದ ಇರ್ಬೇಕು ಅನ್ನೋದ ನಾವ್ ಹೇಳ್ತೇವೆ.
ಮೇಡಮ್, ತಮ್ಮದೇ ಅನಿಸಿಕೆ ಅಂತ ಸ್ವಲ್ಪ ಹಂಚ್ಕೋತೀರಿ?
ನನ್ನ ಹೆಸರು ಕೋಮಲ್ ಅಂತ. ನನ್ನ ಮಗಳಿಲ್ಲಿದ್ದಾಳೆ. ಬಟ್ ಅವಳು ಬಹಳ ಹೈಪರ್ ಇದ್ಲು, ಬಹಳ ಅಂದ್ರೆ ಬಹಳ ಹೈಪರ್. ಈ ಬಂದಾಗಿಂದ ಪೂರಾ ಶಾಂತ ಆಗಿದ್ದಾಳೆ. ಆಮೇಲೆ ಕೆಲವೊಂದು ಅವಳಿಗೆ ಗೊತ್ತಾಗ್ತಿದ್ದಿಲ್ಲ, ಈಗ ಸ್ವಲ್ಪ ಗೊತ್ತಾಗ್ತಾ ಇದೆ. ಆಮೇಲೆ ಸ್ಲೋ ಇದಾಗ ಆಕಿ ಅವಳವ್ಳು ಮಾಡ್ಕೋಬಹುದು, ಆ ತರ ಆಗಿದ್ದಾಳೆ. ಆಮೇಲೆ ಈ ಸ್ಕೂಲ್ ಹೆಂಗದ ಅಂತಂದ್ರೆ ಯಾವ ಹುಡುಗರಿಗೂ ನಾರ್ಮಲ್ ಹುಡುಗರ ತರ ಫೀಲ್ ಮಾಡಿಸ್ತಾರೆ, ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾರೆ.
ಹಲೋ
ನಾವೇ ಪೇರೆಂಟ್ಸ್ ಆಗಿ ಬ್ಯಾಕ್ವರ್ಡ್ ಮಾಡಿದ್ರು ಅವ್ರ ಟೀಚರ್ಸ್ ಹೇಳ್ತಾರೆ ಸಪೋರ್ಟ್ ಮಾಡ್ಬೇಕು, ನಾವು ಅವ್ರಿಗೆ ಯಾಕೆ ಪಾಪ ಅನ್ಬೇಕು, ನೀವು ಮಾಡ್ಬೇಕಾ.
ಹಲೋ, ಹಾ,
ಆಮೇಲೆ ನಾವು ಒಂದೊಂದ್ಸಲ ಈ ಹುಡುಗರಿಗೆ ಹೆಂಗ್ ಟೀಚರ್ ಕರ್ಕೊಂಡ್ ಬರೋದಪ್ಪ ಅಷ್ಟೇ ಒಂದ್ ಎಕ್ಸಾಂಪಲ್.
ಯಾವ್ದು?
ಅದ್ರ ಬಟ್ ಇವ್ರಿಗೆ ಅಪರ್ಚುನಿಟಿ ಕೊಟ್ಕೊಳ್ಳೆ ಪೇರೆಂಟ್ಸ್ ಒಂದು ಸಪೋರ್ಟ್ ಆಗ್ಬೋದು, ಎಲ್ಲ ಹೋಗ್ಬೇಕು ನಾವು. ಆಮೇಲೆ ಡ್ರಾಯಿಂಗ್ ಕಾಂಪಿಟೇಷನ್, ಪ್ರತಿಯೊಂದು ಕಾಂಪಿಟೇಷನ್ಸ್ ಇದ್ದ ಹುಡುಗರನ್ನ ಫಾರ್ವರ್ಡ್ ಮಾಡ್ಬೇಕು ಅಂತ ಭಾಳ.
ಸೊ ಸ್ಕೂಲ್ ವತಿಯಿಂದ ಅನುಕಂಪ ಬೇಡ, ಅವಕಾಶ ಕೊಡ್ರಿ ಅಂತ ಹೇಳಿ ಹೇಳಕ್ಕೆ ಮೆಸೇಜ್ ಕೊಡಕ್ಕೆ ಇಷ್ಟಪಡ್ತಾರೆ ಸ್ಕೂಲ್ ಅವರು.
ಆ ಥರ ಯಾವ್ದೋ ಹುಡುಗರು ಪ್ಲೀಸ್ ಬರ್ರಿ ಸ್ಕೂಲಿಗೆ ಜಾಯಿನ್ ಮಾಡಿಸ್ರಿ. ಆಮೇಲೆ ನಿಮ್ ಹುಡುಗರು ಏನ್ ಇಂಪ್ರೂವ್ಮೆಂಟ್ ಆಗ್ತದೆ ನಿಮ್ಗ ಗೊತ್ತಾಗುತ್ತೆ. ನಾವ್ ಈಗ ಪೇರೆಂಟ್ಸ್ ಹೇಳ್ತಾ ಇದ್ದೀವಿ, ಮುಂದೆ ನಿಮ್ಗೆ ಬರೋ ಹುಡುಗರಿಗೆ ನಿಮ್ಗೆ ಗೊತ್ತಾಗುತ್ತೆ.
ಪೇರೆಂಟ್ಸ್ಗಳು ಏನ್ ಹೇಳ್ತಾರೆ ಅನ್ನೋದು ಇನ್ನೊಂದ್ಸಲ ನಾವು ಅವರಿಗೆ ಹೇಗೆ ಇದ್ರ ಬಗ್ಗೆ ಏನ್ ಅನಿಸ್ತದ ಅನ್ನೋದಕ್ಕೆ ಮುಖಾಂತರ ನಾವು ಅನಿಸಿಕೆಗಳನ್ನ ಹಂಚ್ಕೊಳ್ಳೋಣ. ಮೇಡಮ್, ನೀವು ಬರ್ರಿ ಮೇಡಮ್. ಮೂರು ಮೂರು
ಶೀಲಾ ಮೇಡಮ್ ಅಧ್ಯಕ್ಷ
ಇನ್ನರ್ ವೀಲ್ ಬ್ಲಿಂಕ್ ವತಿಯಿಂದ ಅಧ್ಯಕ್ಷ ಮೇಡಮ್ಗೆ ನಾವು thanks ಹೇಳಾಕ ಇದ್ ಮಾಡ್ತೀವಿ. ಆಮೇಲೆ ಸುಧಾ ಮೇಡಮ್ ಅವರಿಗೆ, ನಮ್ಮ principal RN Shetty slow learner school ಇಂದ ನಾವು ಅವ್ರಿಗೆ thank you ಹೇಳಾಕ ಇದ ಮಾಡ್ತೀವಿ.
ನಾವೆಲ್ಲ ನಮ್ಮ ಹುಡುಗರ್ನ
ಆಮೇಲೆ ನಮ್ಮ ಹುಡುಗರು ಸಪೋರ್ಟ್ ಮಾಡಿದ್ದಕ್ಕೂ thanks a Lot ಅಂತ ಹೇಳೋಕೆ ನಾ ಇದು ಮಾಡ್ತೀವಿ.
thanks. ಮತ್ತ ಸುಧಾ ಟಾಕೀಸ್ ಅವ್ರಿಗೂ ಬಾಳ thanks.
Thanks
ನಮ್ಮ ಮಕ್ಕಳಿಗೆ ಇದು ಅವಕಾಶ ಕೊಟ್ಟಿದ್ದಕ್ಕ, ನಮ್ಮ ಮಕ್ಕಳಿಗೆ ಇದೆಲ್ಲಾ ನೋಡ್ಲಿಕ್ಕೆ ಎಲ್ಲಾ ಯಾರ್ಯಾರು ಅವಕಾಶ ಕೊಟ್ಟಾರ ಅವ್ರೆಲ್ಲಾರ್ಗು thanks.
ಅವ್ರೆಲ್ಲರಿಗೂ ನಾವು ಧನ್ಯವಾದ.
ನೀವೆಲ್ಲ ಏನ್ ಹೇಳ್ತೀರಪ್ಪ?
Thank you.
ಖುಷಿ ಆಗ್ಯಾದ್ರಿ? ಖುಷಿ ಆಗ್ಯದ? ಪಿಕ್ಚರ್ ನೋಡ್ತೀರಿ, ಎಂಜಾಯ್ ಮಾಡ್ಬೇಕು.
ಈ ಕಾರ್ಯಕ್ಕೆ ಸುಧಾ ಚಲನಚಿತ್ರ ಮಂದಿರ ಸಹ ತಮ್ಮ ಸಹಕಾರವನ್ನ ನೀಡಿದ್ದು, ಇದನ್ನು ಇಲ್ಲಿ ವಿಶೇಷವಾಗಿ ಸ್ಮರಿಸಬಹುದು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳ ಪಾಲಕರು, ಆರ್ಎನ್ಎಸ್ ಸ್ಕೂಲ್ ಶಿಕ್ಷಕರು ಮತ್ತು ಆಡಳಿತ ಮಂಡಳಿಯವರ ಸೇವೆಯನ್ನ ಹೊಗಳಿಕೊಂಡಿದ್ದಾರೆ. ಆರ್ಎನ್ಎಸ್ ಸ್ಕೂಲ್, ಇನ್ನರ್ವಿಲ್ ಬ್ಲಿಂಗ್ ಡೇ ಮತ್ತು ಸುಧಾ ಚಲನಚಿತ್ರ ಮಂದಿರ ಇಂತಹ ಇನ್ನು ಅನೇಕ ಸತ್ಕಾರ್ಯಗಳನ್ನ ಮುಂದುವರಿಸಲಿ ಎಂದು ನಮ್ಮ Supremetv ಹಾರೈಸುತ್ತದೆ. ನೋಡ್ತಾ ಇರಿ ಸ್ವಚ್ಛ ಸಮಾಜಕ್ಕಾಗಿ Supremetv, ಇದ್ದದ್ದು ಇದ್ದ ಹಂಗೆ ನಿಮ್ಮ ಮುಂದೆ.